ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಪದವಿಯಿಂದ ಉದ್ಯೋಗಾರ್ಹತೆಯತ್ತ ಕೌಶಲ್ಯದ ಅಂತರವನ್ನು ತುಂಬುವುದು ಹೇಗೆ, ಈ ಬಗ್ಗೆ ಮಾಹಿತಿ ನೀಡುತ್ತಾರೆ PESITMನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಕ್ಯಾನಿಕ್ ಲರ್ನಿಂಗ್ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಶ್ವೇತಾ BS ಅವರು.
ನಮಸ್ಕಾರ ಪ್ರೀತಿಯ ಶ್ರೋತೃ ಮಿತ್ರರೇ, ನನ್ನ ಹೆಸರು ಶ್ವೇತಾ BS. ಪ್ರಸ್ತುತ PES ತಾಂತ್ರಿಕ ಮಹಾವಿದ್ಯಾಲಯದ AI and ML ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದಿನ ಉಪನ್ಯಾಸದಲ್ಲಿ ಪದವಿಯಿಂದ ಉದ್ಯೋಗ ಅರ್ಹತೆಯತ್ತ ಕೌಶಲ್ಯದ ಅಂತರವನ್ನು ತುಂಬುವುದು ಹೇಗೆ ಎನ್ನುವುದರ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಕೇಳುಗರೆ, ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ ಸಿಗೋದು ತುಂಬಾನೇ ಕಷ್ಟ. ಅದಕ್ಕೆ ಅನೇಕ ಕಾರಣಗಳನ್ನು ನಾವು ಗಮನಿಸಬಹುದಾಗಿದೆ. ಮೊದಲನೇದಾಗಿ ಹೆಚ್ಚು ಸ್ಪರ್ಧೆ ಇರುವಂಥದ್ದು. ಅಂದರೆ ಒಂದು ಉದ್ಯೋಗಕ್ಕೆ ಸಾವಿರಾರು ಅಭ್ಯರ್ಥಿಗಳು ಅರ್ಜಿ ಹಾಕುವುದು ಸಾಮಾನ್ಯವಾಗಿದೆ. ಇದರಿಂದ ಅನೇಕ ಕಠಿಣತೆಗಳು ಹೆಚ್ಚಾಗುತ್ತದೆ ಹಾಗೂ ಆಯ್ಕೆಯ ಕಠಿಣತೆ ಕೂಡ ಹೆಚ್ಚಿರುವಂಥದ್ದು. ನಂತರ ಕೌಶಲ್ಯದ ಕೊರತೆ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಬಹುತೇಕ ವಿದ್ಯಾರ್ಥಿಗಳು ಶೈಕ್ಷಣಿಕ ಅರ್ಹತೆ ಇದ್ದರೂ ಉದ್ಯೋಗಕ್ಕೆ ಬೇಕಾದಂತಹ ಆಧುನಿಕ ಕೌಶಲ್ಯಗಳು ಇಲ್ಲದೇ ಇರೋದನ್ನು ನಾವು ನೋಡಬಹುದು. ಆಮೇಲೆ ವಿಕಸನಗೊಳ್ಳುತ್ತಿರುವಂತಹ ಉದ್ಯಮ ಹಾಗೂ ಪಠ್ಯದ ನಡುವೆ ಇರುವಂತಹ ಅಂತರದಿಂದಾಗಿ ಕೌಶಲ್ಯದ ಅಂತರ ಕೂಡ ಹೆಚ್ಚಿರುವುದು ಒಂದು ಕಾರಣ. ಉದ್ಯೋಗಾವಕಾಶಗಳ ಕೊರತೆ, ಪ್ರಾದೇಶಿಕವಾಗಿ ಅಥವಾ ನಿರ್ದಿಷ್ಟ ಕ್ಷೇತ್ರದಲ್ಲಿ ಉದ್ಯೋಗದ ಪ್ರಮಾಣ ಕಡಿಮೆ ಇರುವ ಸಾಧ್ಯತೆ ಇರುತ್ತದೆ. ಹಾಗೂ ಇನ್ನು ಅನೇಕ ವಿಚಾರಗಳನ್ನು ನಾವು ಗಮನಿಸಬಹುದಾಗಿದೆ. ಆದರೆ ಇದರಲ್ಲಿ ಬಹುಮುಖ್ಯವಾದದ್ದು ಯಾವುದು ಅಂದರೆ ಕೈಗಾರಿಕೆಗಳಿಗೆ ತಕ್ಕಂತಹ ಕೌಶಲ್ಯದ ಕೊರತೆ. ಹೌದು ಕೇಳುಗರೆ, ಹಿಂದಿನ ದಿನಗಳಲ್ಲಿ ಉದ್ಯೋಗದ ಅನುಸಾರ ಶಿಕ್ಷಣವನ್ನು ನೀಡಲಾಗುತ್ತಿತ್ತು. ಆದರೆ ಈಗ ಹೆಚ್ಚುತ್ತಿರುವ ಜನಸಂಖ್ಯಾ ಸ್ಫೋಟ ಹಾಗೂ ತಂತ್ರಜ್ಞಾನದ ಅಭಿವೃದ್ಧಿಗಳು ಹೊಸ ಕ್ಷೇತ್ರಗಳನ್ನು ಒದಗಿಸಿಕೊಟ್ಟಿರುವ ಕಾರಣ ಪ್ರತಿಯೊಂದು ಕ್ಷೇತ್ರಕ್ಕೂ ನಿರ್ದಿಷ್ಟವಾದಂತಹ ಪದವಿಯನ್ನು ಮಾಡೋದು ತುಂಬಾನೇ ಕಷ್ಟ ಸಾಧ್ಯ. ಅಷ್ಟೇ ಅಲ್ಲದೆ ಇಂದಿನ ಕಂಪನಿಗಳು ಕೇವಲ ಅಂಕಗಳನ್ನು ಮಾತ್ರ ಉದ್ಯೋಗಕ್ಕಾಗಿ ನೋಡ್ತಾ ಇಲ್ಲ. ಕಂಪನಿಗಳು ಕೇಳುತ್ತಿರುವುದು ಈ ವಿದ್ಯಾರ್ಥಿಗೆ ಏನು ಗೊತ್ತು ಅನ್ನೋದಲ್ಲ, ಬದಲಾಗಿ ಅವರಿಗೆ ತಿಳಿದಿರುವಂತಹ ಅಥವಾ ಗೊತ್ತಿರುವಂಥದ್ದನ್ನು ಹೇಗೆ ಬಳಸಬಹುದು ಅನ್ನೋದನ್ನು. ಹಾಗಾಗಿ ಕ್ಷೇತ್ರಕ್ಕೆ ತಕ್ಕಂತೆ ಸರಿಯಾದ ಕೌಶಲ್ಯಗಳನ್ನು ವಿದ್ಯಾರ್ಥಿಗಳು ತಿಳಿದುಕೊಳ್ಳುವುದು ಅಷ್ಟೇ ಅಲ್ಲದೆ ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾದರೆ ಮಾತ್ರ ಸುಲಭವಾಗಿ ಕೈಗಾರಿಕಾ ಕ್ಷೇತ್ರಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಹಾಗಾದರೆ ಈ ಕೌಶಲ್ಯ ಅಥವಾ ಸ್ಕಿಲ್ ಎಂದ್ರೇನು?
ಒಬ್ಬ ವ್ಯಕ್ತಿ ನಿರ್ದಿಷ್ಟ ಕೆಲಸವೊಂದನ್ನು ಅಚ್ಚುಕಟ್ಟಾಗಿ, ಪರಿಣಾಮಕಾರಿಯಾಗಿ ಹಾಗೂ ತ್ವರಿತವಾಗಿ ಮಾಡಬಲ್ಲಂತಹ ಶಕ್ತಿ ಅಥವಾ ಸಾಮರ್ಥ್ಯವನ್ನು ಕೌಶಲ್ಯವೆನ್ನುತ್ತೇವೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಕ್ರಿಕೆಟ್ನಲ್ಲಿ ತರಬೇತುದಾರರು ಎಲ್ಲರಿಗೂ ಒಂದೇ ತರಹದ ತರಬೇತಿಯನ್ನು ನೀಡಿರುತ್ತಾರೆ. ಆದರೆ ಅದು ಕಲಿಕೆ. ಆದರೆ ಧೋನಿಯ ಹೆಲಿಕಾಪ್ಟರ್ ಶಾಟ್ ಅದು ಅವರ ಕೌಶಲ್ಯ. ಕೇಳುಗರೆ, ಕೌಶಲ್ಯವನ್ನು ನಾವು ಎರಡು ರೀತಿಯಾಗಿ ವಿಂಗಡಿಸಬಹುದು. ಮೊದಲನೆಯದಾಗಿ ತಾಂತ್ರಿಕ ಕೌಶಲ್ಯಗಳು. ಕೆಲಸಕ್ಕೆ ನೇರವಾಗಿ ಉಪಯೋಗವಾಗುವಂತಹ ಕೌಶಲ್ಯಗಳನ್ನು ನಾವು ತಾಂತ್ರಿಕ ಕೌಶಲ್ಯ ಎನ್ನಬಹುದು. ಉದಾಹರಣೆಗೆ, ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೋಡಿಂಗ್ ಮಾಡುವುದು, ಸೈಬರ್ ಸೆಕ್ಯೂರಿಟಿ, ಮಷಿನ್ ಲರ್ನಿಂಗ್ ಹಾಗೂ ಇನ್ನೂ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ವ್ಯಾವಹಾರಿಕ ನಿರ್ವಹಣೆಗೆ ಸಂಬಂಧಪಟ್ಟಂತೆ marketing skills, financial analysis, customer relationship management, tendering and documentation, telesales ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಮುಂತಾದವು. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಇನ್ನೂ ಅನೇಕ ಕೌಶಲ್ಯಗಳನ್ನು ನಾವು ನೋಡಬಹುದು. ಎರಡನೇದಾಗಿ ಮೃದು ಕೌಶಲ್ಯ ಅಥವಾ ಸಾಫ್ಟ್ ಸ್ಕಿಲ್ಸ್. ನಮ್ಮ ನಡವಳಿಕೆ, ಸಂಭಾಷಣೆ ಹಾಗೂ ಸಹಕಾರದ ರೀತಿಯನ್ನು ಸೂಚಿಸುವುದೇ ಸಾಫ್ಟ್ ಸ್ಕಿಲ್ಸ್. ಉದಾಹರಣೆಗೆ ಸಂಭಾಷಣಾ ಕೌಶಲ್ಯ, ಕಮ್ಯುನಿಕೇಷನ್, ತಂಡವಾಗಿ ಕೆಲಸ ಮಾಡುವಂತಹ ಸಾಮರ್ಥ್ಯ, ಟೀಮ್ ವರ್ಕ್, ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್, ನಾಯಕತ್ವ, ಲೀಡರ್ಶಿಪ್, ಇದೆಲ್ಲ ಮೃದು ಕೌಶಲ್ಯಗಳು. ಹಾಗಾದರೆ ಕೇಳುಗರೆ, ಈ ಕೌಶಲ್ಯದ ಅಂತರ ಎಂದ್ರೇನು? ನಾವಿರುವ ಶಿಕ್ಷಣ ವ್ಯವಸ್ಥೆ ಹೆಚ್ಚು ತತ್ವಜ್ಞಾನದ ಅಂದರೆ ಥಿಯಾರಾಟಿಕಲ್ ಅಥವಾ ಅಡಿಪಾಯ ಮಟ್ಟದಲ್ಲಿ ಇರುತ್ತೆ. ಹಾಗಾದರೆ ಉದ್ಯೋಗ ಕ್ಷೇತ್ರದಲ್ಲಿ ಬದಲಾಗುತ್ತಿರುವ ನಿರೀಕ್ಷೆಗಳು ನೋಡುವುದಾದರೆ, ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆ ಪರಿಹಾರ, ಪರಿಣಾಮಕಾರಿ ಸಂವಹನೆ, ತಂಡದ ಕೆಲಸ ಮತ್ತು ನಾಯಕತ್ವ, ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳುವಿಕೆ, ಡಿಜಿಟಲ್ ಸಾಕ್ಷರತೆ, ವೃತ್ತಿಪರತೆ ಮತ್ತು ಸಮಯ ನಿರ್ವಹಣೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಕೌಶಲ್ಯದ ಅಂತರವನ್ನು ಯಾವ ರೀತಿ ತುಂಬಬಹುದು ಅನ್ನೋದಾದರೆ, ಮೊದಲು ವಿದ್ಯಾರ್ಥಿಯು ತನ್ನ ಇಚ್ಛೆ ಹಾಗೂ ಸಾಮರ್ಥ್ಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಆಸಕ್ತಿ ಇರುವಂತಹ ವಿಷಯದ ಬಗ್ಗೆ YouTube ವಿಡಿಯೋಸ್, ಗೂಗಲ್ನಲ್ಲಿ ವಿಷಯಗಳನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದಂತಹ ಕೌಶಲ್ಯಗಳನ್ನು ಕಲಿಬೇಕು. ಡಿಗ್ರಿ ಅನ್ನೋದು ಕಮ್ಮಿ ಏನೂ ಅಲ್ಲ, ಆದರೆ ಅದನ್ನೇ ಎಲ್ಲವೂ ಎಂದು ನಂಬುವುದು ಕಷ್ಟ ಅಥವಾ ತಪ್ಪು. ತಾನೊಂದು ವಿಷಯವನ್ನು ಓದಿದ ಮೇಲೆ ಅದರ ಇಂಡಸ್ಟ್ರಿ ರಿಲೆವೆನ್ಸ್ ಏನು ಎಂಬುದನ್ನು ಅರಿಯಬೇಕು. ನಿಮ್ಮ ಅಂಕಪಟ್ಟಿ ಅಥವಾ ಡಿಗ್ರಿ ಸರ್ಟಿಫಿಕೇಟ್ ಕೂಡ ಮುಖ್ಯವಾದದ್ದು. ಅದು ಪ್ರವೇಶ ಪತ್ರ ಇದ್ದ ಹಾಗೆ. ಆದರೆ ಒಳಗೆ ಹೋದ ಮೇಲೆ ಬೇಕಾಗಿರುವುದು ಮತ್ತು ನಮ್ಮ ಉಳುವಿಕೆ ನಿಂತಿರುವುದು ಕೌಶಲ್ಯದಿಂದ ಮಾತ್ರ. ಉದಾಹರಣೆಗೆ, ಒಬ್ಬ ಕಂಪ್ಯೂಟರ್ ವಿಜ್ಞಾನದ ವಿದ್ಯಾರ್ಥಿ ಪೈಥಾನ್ ಅಥವಾ ಜಾವಾ ಪ್ರೋಗ್ರಾಮಿಂಗ್ ಕಲ್ತಿದ್ರೂ ಅದನ್ನು ಪ್ರಾಜೆಕ್ಟ್ಗಳಲ್ಲಿ ಹೇಗೆ ಉಪಯೋಗ ಮಾಡಬೇಕು ಅನ್ನೋ ಜ್ಞಾನ ಇಲ್ಲ ಅಂದರೆ ಯಾವ ಪ್ರಯೋಜನವೂ ಇರೋದಿಲ್ಲ. ಯಾವುದೇ ವಿಷಯವನ್ನು ಬೈಹರ್ಟ್ ಅಥವಾ ಒರು ಹೊಡೆಯಬಾರದು. ಬದಲಾಗಿ ಅದನ್ನು ಅರ್ಥ ಮಾಡಿಕೊಳ್ಳುವುದು ತುಂಬಾನೇ ಮುಖ್ಯ. ಏನೇ ಓದಿದರೂ ಅದರ ಉಪಯೋಗ ಹಾಗೂ ಅದನ್ನು ಎಲ್ಲಿ ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ತಿಳಿದುಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾದರೆ ಒಬ್ಬ ವಿದ್ಯಾರ್ಥಿ ಯಾವ ಯಾವ ಕೌಶಲ್ಯಗಳನ್ನು ಬಳಸಬೇಕು ಅಂತ ನೋಡೋದಾದರೆ, ಆಪ್ಟಿ ಮತ್ತು ಕಮ್ಯುನಿಕೇಷನ್ ಕೌಶಲ್ಯ. ಇಂದಿನ ಸ್ಪರ್ಧಾತ್ಮಕ ಉದ್ಯೋಗ ಮಾರುಕಟ್ಟೆಯಲ್ಲಿ ಆಪ್ಟಿಟ್ಯೂಡ್ ಮತ್ತು ಸಂವಹನ ಕೌಶಲ್ಯಗಳು ಅತ್ಯಂತ ಅಗತ್ಯವಾಗಿವೆ. ಆಪ್ಟಿಟ್ಯೂಡ್ ಪರೀಕ್ಷೆಯಲ್ಲಿ ಸಂಖ್ಯಾತ್ಮಕ ತರ್ಕ, ಸಮಸ್ಯೆ ಪರಿಹಾರ ಮತ್ತು ತರ್ಕಶಕ್ತಿಯನ್ನು ಮೌಲ್ಯಮಾಪನ ಮಾಡಲಾಗುತ್ತದೆ. ಈ ಕೌಶಲ್ಯಗಳನ್ನು ನಿತ್ಯದ ಅಭ್ಯಾಸದ ಮೂಲಕ ಸುಧಾರಿಸಬಹುದಾಗಿದೆ. ಉತ್ತಮ ಸಂವಹನ ಕೌಶಲ್ಯವು HR interview, ಗುಂಪು ಚರ್ಚೆ ಮತ್ತು ತಂಡದ ಕೆಲಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಟೆಕ್ನಿಕಲ್ ಮತ್ತು ಡಿಜಿಟಲ್ ಕೌಶಲ್ಯ ಕಲಿಯುವುದು. ಇಂದಿನ ಡಿಜಿಟಲ್ ಯುಗದಲ್ಲಿ ಯಾವುದೇ ಶಾಖೆಯ ವಿದ್ಯಾರ್ಥಿಗೆ ಉದ್ಯೋಗ ಪಡೆದುಕೊಳ್ಳುವುದು ಕೇವಲ ಪದವಿಯಷ್ಟೇ ಸಾಲದು. ಪ್ರಾಯೋಗಿಕ ಜ್ಞಾನ ಹಾಗೂ ಡಿಜಿಟಲ್ ಕೌಶಲ್ಯಗಳು ಬಹುಮುಖ್ಯ. ತಾಂತ್ರಿಕ ಹಿನ್ನೆಲೆಯಲ್ಲಿ ಇರುವವರು ಪೈಥನ್, ಜಾವಾ, ವೆಬ್ ಡೆವಲಪ್ಮೆಂಟ್ ಮುಂತಾದ ತಂತ್ರಜ್ಞಾನಗಳನ್ನು ಕಲಿಯಬೇಕು. ಇತರರು Excel, Canva, Power BI, Tally ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಮುಂತಾದ ಕೌಶಲ್ಯಗಳಲ್ಲಿ ಪರಿಣಿತಿ ಹೊಂದಬಹುದು. ಕೋರ್ಸೆರಾ, NPTEL, ಯುಡಿಮಿ, Youtube ಮುಂತಾದ ಲರ್ನಿಂಗ್ ಪ್ಲಾಟ್ಫಾರ್ಮ್ ಎಲ್ಲರಿಗೂ ಲಭ್ಯವಿದ್ದು, ಅವುಗಳಿಂದ ಸ್ವಯಂ ಕಲಿಕೆಯ ಕಲ್ಚರ್ ಬೆಳೆಸಿಕೊಳ್ಳಬೇಕು. ಪ್ರಾಜೆಕ್ಟ್ ವರ್ಕ್, ಇಂಟರ್ನ್ಶಿಪ್ ಮತ್ತು ಗಿಟ್ಹಬ್ ಪೋರ್ಟ್ಫೋಲಿಯೋಗಳಿಂದ ಪ್ರಾಯೋಗಿಕ ಅನುಭವವನ್ನು ತೋರಿಸಬಹುದಾಗಿದೆ. ಎಲ್ಲ ಶಾಖೆಯ ವಿದ್ಯಾರ್ಥಿಗಳಿಗೂ ತಾಂತ್ರಿಕ ಚಾತುರ್ಯ ಹಾಗೂ ಡಿಜಿಟಲ್ ಹೊಂದಾಣಿಕೆಯಿಂದ ಉದ್ಯೋಗದತ್ತ ಯಶಸ್ವಿಯಾಗಿ ಸಾಗುವ ಅವಕಾಶಗಳು ಹೆಚ್ಚು ಇವೆ. ಪ್ರಾಜೆಕ್ಟ್ಗಳು ಮತ್ತು ಪ್ರಾಯೋಗಿಕವಾಗಿ ಕಲಿತಂತಹ ಅನುಭವ. ಪದವಿ ಶಿಕ್ಷಣದ ವೇಳೆ ಪ್ರಾಜೆಕ್ಟ್ಗಳನ್ನು ಮಾಡುವುದು ಅಂಕಗಳಿಗಷ್ಟೇ ಅಲ್ಲ, ಪ್ರಾಯೋಗಿಕ ಜ್ಞಾನ ಪಡೆಯುವ ಉತ್ತಮ ಅವಕಾಶ ಪ್ರಾಜೆಕ್ಟ್ಗಳಾಗಿದೆ. ತತ್ವದ ಮಟ್ಟದಲ್ಲಿ ಕಲಿತ ವಿಷಯಗಳನ್ನು ಪ್ರಾಜೆಕ್ಟ್ ಮಾಡುವಾಗ ನೈಜವಾಗಿ ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಯಾವುದೇ ಶಾಖೆಯ ವಿದ್ಯಾರ್ಥಿಗಳು website development, data analysis, app development ಅಥವಾ ವಿಷಯಾನುಕೂಲ ಪ್ರಾಜೆಕ್ಟ್ಗಳ ಮೂಲಕ ಕೌಶಲ್ಯವನ್ನು ಬೆಳೆಸಿಕೊಳ್ಳಬಹುದು. ಗಿಟ್ಹಬ್ ಅಥವಾ ಪೋರ್ಟ್ಫೋಲಿಯೋ ಸೈಟ್ನಲ್ಲಿ ತಮ್ಮ ಕೆಲಸವನ್ನು ಶೇರ್ ಮಾಡಿದರೆ ಅದು ಉದ್ಯೋಗದಾತರಿಗೆ ನಂಬಿಕೆಯನ್ನು ಕೊಡುತ್ತದೆ. ಈ ಅನುಭವವು ತಂಡದ ಕೆಲಸ ಮಾಡುವ, ಸಮಸ್ಯೆ ಪರಿಹರಿಸುವ ಹಾಗೂ ಪ್ಲೇಸ್ಮೆಂಟ್ಗೆ ತಯಾರಾಗುವ ಸಾಮರ್ಥ್ಯವನ್ನು ಗಟ್ಟಿಗೊಳಿಸುತ್ತದೆ. ಇಂಟರ್ನ್ಶಿಪ್ಗಳ ಮೂಲಕ ಅನುಭವವನ್ನು ಪಡೆಯುವುದು. ಇಂಟರ್ನ್ಶಿಪ್ಗಳು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮತ್ತು ಉದ್ಯೋಗದ ನಡುವಿನ ಅವಧಿಯಲ್ಲಿ ನೈಜ ಅನುಭವ ನೀಡುವ ಸೇತುವೆಯಂತಿವೆ. ಈ ಮೂಲಕ ವಿದ್ಯಾರ್ಥಿಗಳು ತಾವು ಕಲಿತ ತಾತ್ವಿಕ ಜ್ಞಾನವನ್ನು ನೈಜ ಉದ್ಯೋಗ ಪರಿಸರದಲ್ಲಿ ಅನ್ವಯಿಸಲು ಸಾಧ್ಯವಾಗುತ್ತದೆ. ಇವು ಸಮಯ ನಿರ್ವಹಣೆ, ತಂಡದೊಂದಿಗಿನ ಕೆಲಸ ಮತ್ತು ವ್ಯಾವಹಾರಿಕ ನೈಪುಣ್ಯಗಳನ್ನು ಬೆಳೆಸಲು ಸಹಕಾರಿಯಾಗುತ್ತವೆ. ಅನುಭವವಿರುವ ಅಭ್ಯರ್ಥಿಗಳಿಗೆ ಕಂಪನಿಗಳು ಹೆಚ್ಚು ಆದ್ಯತೆ ನೀಡುವುದರಿಂದ ಇಂಟರ್ನ್ಶಿಪ್ ಪ್ಲೇಸ್ಮೆಂಟ್ನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇಂಟರ್ನ್ಶಾಲಾ, ಲಿಂಕ್ಡ್ಇನ್, ಹೈರ್ಮಿ ಮುಂತಾದ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಇಂತಹ ಅವಕಾಶಗಳನ್ನು ಹುಡುಕಿ ತಮ್ಮ ರೆಸ್ಯೂಮೆಯನ್ನು ಮೌಲ್ಯವನ್ನು ನೀಡಬಹುದು. ಮೃದು ಕೌಶಲ್ಯಗಳು. ಯಾವುದೇ ವ್ಯಕ್ತಿಯಲ್ಲಿ ಯಶಸ್ಸು ಸಾಧಿಸಲು ತಾಂತ್ರಿಕ ಜ್ಞಾನದ ಜೊತೆಗೆ ತಂಡದ ಕೆಲಸ, ನಾಯಕತ್ವ ಮತ್ತು ಸಮಯ ನಿರ್ವಹಣೆಯಂತಹ ಕೌಶಲ್ಯಗಳು ಬಹುಮುಖ್ಯ. ಉತ್ತಮ ನಾಯಕತ್ವವು ನಿರ್ಧಾರ ತೆಗೆದುಕೊಳ್ಳುವ ಮತ್ತು ಸಮಸ್ಯೆ ಬಗೆಹರಿಸುವ ಸಾಮರ್ಥ್ಯವನ್ನು ತೋರಿಸುತ್ತದೆ. ಸಮಯವನ್ನು ಸರಿಯಾಗಿ ಯೋಚಿಸಿ ಬಳಸುವ ಗುಣವು ಒತ್ತಡವನ್ನು ಕಡಿಮೆ ಮಾಡಿ ಫಲಿತಾಂಶವನ್ನು ಸುಧಾರಿಸುತ್ತದೆ. ಈ ಮೃದು ಕೌಶಲ್ಯಗಳನ್ನು ಗುಂಪು ಚರ್ಚೆ, ಪ್ರಾಜೆಕ್ಟ್ಗಳು, ಕಾಲೇಜ್ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಅಭ್ಯಾಸ ಮಾಡಬಹುದು. ರೆಸ್ಯೂಮೆ ಮತ್ತು ಲಿಂಕ್ಡ್ಇನ್ ಪ್ರೊಫೈಲ್ ಸುಧಾರಣೆ. ಇಂದಿನ ಉದ್ಯೋಗ ಸ್ಪರ್ಧಾತ್ಮಕ ಯುಗದಲ್ಲಿ ಉತ್ತಮವಾಗಿ ತಯಾರಿಸಿದ ರೆಸ್ಯೂಮೆ ಮತ್ತು ವೃತ್ತಿಪರ ಲಿಂಕ್ಡ್ಇನ್ ಪ್ರೊಫೈಲ್ ನಿಮ್ಮ ವೈಯಕ್ತಿಕ ಬ್ರ್ಯಾಂಡ್ ಆಗಿ ಕಾರ್ಯನಿರ್ವಹಿಸುತ್ತದೆ. ರೆಸ್ಯೂಮೆ ತಾಂತ್ರಿಕ ಜ್ಞಾನ, ಶಿಕ್ಷಣ ಮತ್ತು ಅನುಭವವನ್ನು ಸ್ಪಷ್ಟವಾಗಿ, ಪ್ರಾಸಂಗಿಕವಾಗಿ ಪ್ರದರ್ಶಿಸುವ ದಾಖಲೆಯಾಗಿರುತ್ತದೆ. ಲಿಂಕ್ಡ್ಇನ್ ಮೂಲಕ ನಿಮ್ಮ ಪ್ರಾಜೆಕ್ಟ್ಗಳು, ಇಂಟರ್ನ್ಶಿಪ್ಗಳು ಮತ್ತು ಸಾಧನೆಗಳು ಎಂಪ್ಲಾಯರ್ಸ್ಗೆ ತೋರಿಸಲು ಹಾಗೂ ರೆಕ್ರೂಟರ್ಸ್ ಅನ್ನು ಸೆಳೆಯಲು ಸಾಧ್ಯ. ಓಪನ್ ಟು ವರ್ಕ್ ಸೆಟ್ಟಿಂಗ್ಸ್ ಬಳಸಿ ಸ್ಪಷ್ಟ ಹೆಡ್ಲೈನ್ ಹಾಕಿ ರೆಕ್ರೂಟರ್ಸ್ ಜೊತೆಗೆ ಸಂಪರ್ಕ ಹೊಂದುವುದು ಹೊಸ ಅವಕಾಶಗಳಿಗೆ ದಾರಿ ತೆರೆಯುತ್ತದೆ. ಈ ಎರಡೂ ಸಾಧನಗಳು ನಿಮ್ಮ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವ ಪ್ರಮುಖ ಹಂತಗಳಾಗಿವೆ. ಉದ್ಯೋಗಕ್ಕೆ ಬೇಕಾದಂತಹ ಕೌಶಲ್ಯಗಳನ್ನು ಹೆಚ್ಚಿಸಲು ಪದವಿ ತರಗತಿಗಳು, ಪಾಠಪೂರ್ತಿ ಅಲ್ಲದೆ ವಿವಿಧ ಕಾನ್ಫರೆನ್ಸ್ಗಳು, ಪೇಪರ್ ಪ್ರಸ್ತುತಿಗಳು, ಇಂಟರ್ನ್ ಕಾಲೇಜ್ ಫೆಸ್ಟಿವಲ್ಸ್, ಐಡಿಯಾಥಾನ್ಸ್, ಹ್ಯಾಕಥಾನ್ಸ್ ಮತ್ತು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ. ಇವುಗಳಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಸಮಸ್ಯೆ ಅಥವಾ ಸಮಯ ನಿರ್ವಹಣೆ, ಸೃಜನಶೀಲತೆ, ಜನಸಂಪರ್ಕ, ಸಂವಹನೆ ಮತ್ತು ತಂಡದೊಂದಿಗೆ ಕೆಲಸ ಮಾಡುವ ಶಕ್ತಿ ಹೆಚ್ಚಾಗುತ್ತದೆ. ಮತ್ತಷ್ಟು ಇಂತಹ ಕಾರ್ಯಕ್ರಮಗಳಲ್ಲಿ ನೀವು ನಿಮ್ಮ ವಿಚಾರಗಳನ್ನು ಮಂಡಿಸುವ ಮತ್ತು ಹೊಸತನವಾದ ತಂತ್ರಜ್ಞಾನವನ್ನು ಕಲಿಯುವ ಅವಕಾಶವನ್ನು ಹೊಂದುತ್ತೀರಿ. ಇದರಿಂದ ನಿಮ್ಮ ವೃತ್ತಿಪರ ಮತ್ತು ವೈಯಕ್ತಿಕ ಶಕ್ತಿ ವೃದ್ಧಿಯಾಗುತ್ತವೆ ಮತ್ತು ಭವಿಷ್ಯದ ಉದ್ಯೋಗಗಳಲ್ಲಿ ನಿಮಗೆ ಸ್ಪರ್ಧಾತ್ಮಕ ಅನಿಸಿಕೆಯನ್ನು ಬರುವುದಕ್ಕೂ ಸಹಕಾರಿಯಾಗುತ್ತದೆ. ಈ ರೀತಿ ಸಕ್ರಿಯವಾಗಿ ಭಾಗವಹಿಸುವುದು ನಿಮ್ಮ ಹುದ್ದೆಗಾಗಿ ಅಗತ್ಯ ಕೌಶಲ್ಯಗಳನ್ನು ಹಿಗ್ಗಿಸುವ ಉತ್ತಮ ಮಾರ್ಗವಾಗಿವೆ. ಈಗ ಯುವಜನರು ಕೇವಲ ಪದವಿಯಿಂದ ಮಟ್ಟ ಹಾಕುವ ಕಾಲವಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸಬೇಕಾದರೆ ಕೌಶಲ್ಯಗಳಾದ ಟೆಕ್ನಿಕಲ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, ಸಾಫ್ಟ್ ಸ್ಕಿಲ್ಸ್ಗಳಾಗಿರ್ಬೋದು, ಈ ಎಲ್ಲ ಕೌಶಲ್ಯಗಳನ್ನು ಗುರಿಯಾಗಿಟ್ಟುಕೊಂಡು ಸದಾ ಕಲಿಯುತ್ತಾ ಸಾಗಬೇಕು. ಪ್ರಾಜೆಕ್ಟ್ಗಳು, ಇಂಟರ್ನ್ಶಿಪ್ಗಳು, ಸ್ಪರ್ಧೆಗಳು ಮತ್ತು ಸೃಜನಶೀಲ ಚಟುವಟಿಕೆಗಳ ಮೂಲಕ ಸದುಪಯೋಗ ಪಡೆಯಬೇಕು. ಇಂತಹವರು ಸದಾ ಮುಂದಿರುತ್ತಾರೆ. ಕಲಿಕೆಯೊಂದಿಗೆ ಅನುಭವ ಮತ್ತು ವ್ಯಕ್ತಿತ್ವವನ್ನು ರೂಪಿಸಿಕೊಂಡರೆ ಯಾವುದೇ ಉದ್ಯೋಗದ ಬಾಗಿಲು ತೆರೆದಾಗ ನಾವು ತಯಾರಾಗಿರ್ತೇವೆ. ವಿದ್ಯಾರ್ಥಿ ಮಿತ್ರರೇ, ಇನ್ನೊಂದು ಬಹುಮುಖ್ಯವಾದ ವಿಷಯವೇನೆಂದರೆ ಡ್ರೀಮ್ ಬಿಗ್. ದೊಡ್ಡ ಕನಸನ್ನು ಕಾಣಬೇಕು. ಆದರೆ ಕಂಡ ಕನಸನ್ನು ನನಸಾಗಬೇಕು ಅಂದರೆ ದಿಟ್ಟ ಗುರಿ, ಅದಕ್ಕೆ ತಕ್ಕಂತಹ ಕಠಿಣ ಪರಿಶ್ರಮ, ಶ್ರದ್ಧೆ ಇರಬೇಕು. ನಿಮ್ಮ ಗುರಿಯನ್ನು ಮೊದಲ ಪ್ರಯತ್ನದಲ್ಲಿ ಸಾಧಿಸಲು ಆಗದಿದ್ದರೆ ಧೃತಿಗೆಡದೆ ಮತ್ತೆ ಮತ್ತೆ ಪ್ರಯತ್ನ ಪಡುವುದು ತುಂಬಾನೇ ಮುಖ್ಯ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಇತ್ತೀಚೆಗೆ ಮಂಗಳೂರಿನ ಎಂಜಿನಿಯರಿಂಗ್ ಓದುತ್ತಿರುವ ವಿದ್ಯಾರ್ಥಿನಿ ರಿತುಪರ್ಣ ಅಂತಾರಾಷ್ಟ್ರೀಯ ಮಟ್ಟದ ರೋಲ್ಸ್ ರಾಯ್ ಕಂಪನಿಯಲ್ಲಿ ಇಂಟರ್ನ್ಶಿಪ್ಗೆ ಆಯ್ಕೆಯಾಗಿ ತನ್ನ ಕಠಿಣ ಪರಿಶ್ರಮ ಹಾಗೂ ಕೌಶಲ್ಯದಿಂದ ವಾರ್ಷಿಕ 72 ಲಕ್ಷ ಉದ್ಯೋಗವನ್ನು ಪಡೆದಿರುತ್ತಾರೆ. ಹೀಗೆ ನನ್ನ ವಿದ್ಯಾರ್ಥಿಯಾದ ಹಂಸಸುಧಾ ಆಕ್ಸೆಂಚರ್ ಕಂಪನಿ ಆಯೋಜಿಸಿದ ಹ್ಯಾಕಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಅವಳ ಕೌಶಲ್ಯವನ್ನು ಮೆಚ್ಚಿ ಕಂಪನಿಯು ಅವಳಿಗೆ ಉದ್ಯೋಗವನ್ನು ನೀಡಿರುತ್ತದೆ. ಪದವಿಯು ನಿಮ್ಮ ಅಧ್ಯಯನದ ಫಲಿತಾಂಶ, ಆದರೆ ಉದ್ಯೋಗವು ನಿಮ್ಮ ಕೌಶಲ್ಯದ ಪ್ರತಿಫಲ. ಆದ ಕಾರಣ ವಿದ್ಯಾರ್ಥಿಗಳೇ, ಪದವಿಯ ಜೊತೆಗೆ ನೈಪುಣ್ಯವನ್ನು ಬೆಳೆಸಿರಿ, ನಿಮ್ಮನ್ನು ನೀವು ರೂಪಿಸಿಕೊಳ್ಳಿ. ಕಲಿಕೆ ಎಂದರೆ ಕೇವಲ ಪುಸ್ತಕವಲ್ಲ, ಬದುಕನ್ನು ಬದುಕುವುದು ಕಲಿಕೆಯ ಒಂದು ಭಾಗವೇ ಆಗಿದೆ. ಇದನ್ನು ಹೇಳುತ್ತಾ ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ಆಲಿಸಿದ ಎಲ್ಲ ನನ್ನ ಕೇಳುಗರಿಗೂ ಹಾಗೂ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ PES ತಾಂತ್ರಿಕ ವಿದ್ಯಾಲಯದವರಿಗೂ ಹಾಗೂ ಆಕಾಶವಾಣಿ ಭದ್ರಾವತಿ ಇವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.
ಪದವಿಯಿಂದ ಉದ್ಯೋಗಾರ್ಹತೆಯತ್ತ ಕೌಶಲ್ಯದ ಅಂತರವನ್ನು ತುಂಬುವುದು ಹೇಗೆ? ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ PESITMನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮೆಕ್ಯಾನಿಕ್ ಲರ್ನಿಂಗ್ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆದ ಶ್ವೇತಾ BS ಅವರು.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.